ಎರಡು, ಕೆಳಗಿನ ಒಳಗೆ ಸರಿಯಾದ ಆಯ್ಕೆಯನ್ನ ಆರಿಸಿ ಸಮರ್ಥಿಸಿ. ಅದರೊಳಗೆ ಒಂದನೇದು ಹತ್ತು, ಏಳು, ನಾಲ್ಕು ಅಂಡ್ ಸೊ ಆನ್ ಈ ಸಮಾಂತರ ಶ್ರೇಣಿಯ ಮೂವತ್ತನೆಯ ಪದ. ನೋಡ್ರಿ, ಎ ಎ ಕೊಟ್ಟಾರ, ಮೊದಲ ಪದ ಹತ್ತಿದೆ. ಡಿ ಅನ್ನ ಯಾವುದೇ ಎರಡು ಅನುಕ್ರಮ ಸಂಖ್ಯೆಗಳನ್ನು ತೆಗೆದುಕೊಂಡು ಕಂಡುಹಿಡಿತೀವಿ. ಅಂದ್ರ ಎ ಟು ಏಳು minus A one is equal to ಏಳು ಮೈನಸ್ ಹತ್ತು ಅಂದ್ರ ಮೂರು, ಮೈನಸ್ ಮೂರು. ಮೂವತ್ತನೆಯ ಪದ ಅಂತ ಕೇಳ್ಯಾರ. ಎನ್ is equal to ಮೂವತ್ತು, A N is equal to ಎಷ್ಟು ಅನ್ನೋದು ಬೇಕು. ನಮ್ಗೆ ಸೂತ್ರ ಗೊತ್ತಿದೆ, ಏನಂದ್ರೆ A N is equal to A plus N minus one into D. ಹೌದಾ? ಎ ಮೂವತ್ತು ಬೇಕಾಗಿರೋದ್ರಿಂದ ಎ ಮೂವತ್ತು, ಎ ಅಂದ್ರ ಹತ್ತು ಪ್ಲಸ್ ಎನ್ ಅಂದ್ರ ಮೂವತ್ತು ಮೈನಸ್ ಒಂದು ಇಂಟು ಡಿ ಅಂದ್ರ ಮೈನಸ್ ಮೂರು. ಎ ಮೂವತ್ತು is equal to ಹತ್ತು ಪ್ಲಸ್ ಮೂವತ್ತು ಮೈನಸ್ ಒಂದು ಅಂದ್ರ ಇಪ್ಪತ್ತೊಂಬತ್ತು ಇಂಟು ಮೈನಸ್ ಮೂರು. ನೋಡಿ, ಎ ಮೂವತ್ತು is equal to ಹತ್ತು ಪ್ಲಸ್ ಇಪ್ಪತ್ತೊಂಬತ್ತ ಮೂರ್ಲೆ ಎಂಬತ್ತೇಳು ಮೈನಸ್ ಎಂಬತ್ತೇಳು ಆಗುತ್ತಾ. ಅಂದ್ರ ಎ ಮೂವತ್ತು is equal to minus ಎಂಬತ್ತೇಳರೊಳಗ ಹತ್ತು ಹೋದ್ರ, ಅಥವಾ ಈ ಒಂದು ಧನ ಸಂಖ್ಯೆ ಒಂದು ಋಣ ಸಂಖ್ಯೆ ಇದ್ದಾಗ ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯನ್ನ ಕಳೆದು ದೊಡ್ಡ ಸಂಖ್ಯೆ ಹಿಂದಿನ ಚಿಹ್ನೆ ಇಡ್ಬೇಕು. ದೊಡ್ಡ ಸಂಖ್ಯೆ ಇದಿದೆ ಮೈನಸ್ ಎಪ್ಪತ್ತೇಳು, ಮೈನಸ್ ಎಂಬತ್ತೇಳರೊಳಗ ಹತ್ತು ಹೋದ್ರ ಮೈನಸ್ ಎಪ್ಪತ್ತೇಳು. ಎಲ್ಲಿದೆ? ಆಪ್ಷನ್ ಸಿ ಒಳಗಿದೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಎರಡನೇದು ನೋಡ್ರಿ, ಮೈನಸ್ ಮೂರು minus one by two two and so on ಈ ಸಮಾಂತರ ಶ್ರೇಣಿಯ ಹನ್ನೊಂದನೆಯ ಪದ ಅಂತ ಕೇಳ್ಯಾರ.
ಎ ಮೊದಲ ಪದ ಮೂರು, ಡಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡ್ತೀವಿ, minus A two minus of minus three, A two minus A one ಮಾಡಿದ್ವಿ. ಈಗ ಯಾವುದೇ ಎರಡು ಅನುಕ್ರಮ ಸಂಖ್ಯೆ ತಗೊಂಡು ಮಾಡಿದ್ರು ಸಾಕು. Minus of minus is plus, L C M ಎರಡಾಗುತ್ತಾ ಅಥವಾ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ತೀರಿ. ಮೈನಸ್ ಒಂದು ಪ್ಲಸ್ ಮೂರಾಯ್ತು, ಎರಡು ಬೈ ಎರಡು, ಎರಡು ಒಂದ್ಲೆ ಎರಡು ಒಂದ್ಲೆ ಅಂದ್ರೆ ಡಿ ಒಂದಾಯ್ತು. ಎ ಹನ್ನೊಂದನೇ ಪದ ಕಂಡುಹಿಡಿಬೇಕು ಈಗ. ಎ ಲೆವೆನ್, ಎ ಮೊದ್ಲು a n is equal to ಸೂತ್ರ ಹಾಕ್ತೀವಿ. A n is equal to ಸೂತ್ರ a plus n minus one into d. A eleven, A ಹನ್ನೊಂದು, ಹನ್ನೊಂದನೇ ಪದ ಎ ಎಷ್ಟಿದೆ? ಮೈನಸ್ ಮೂರು ಪ್ಲಸ್ ಎನ್ ಅಂದ್ರೆ ಹನ್ನೊಂದು ಮೈನಸ್ ಒಂದು, ಡಿ ಅಂದ್ರೆ ಒಂದು. ಎ ಹನ್ನೊಂದು ಮೂರೆಳ್ಳೆ ಇದು ತಡೀರಿ, ಮೂರೆಳ್ಳೆ ಆರು, ಮೂರಲ್ಲ ಮೂರೆಳ್ಳೆ ಆರು, ಡಿ ಇದು ಐದು, ಐದು ಬೈ ಎರಡು ಆಗ್ತಿದ್ದು, ಐದು ಬೈ ಎರಡು, ಡಿ ಐದು ಬೈ ಎರಡು, ಒಂದಲ್ಲ, ಡಿ ಐದು ಬೈ ಎರಡು ಆಗುತ್ತೆ. ಎ ಹನ್ನೊಂದು is equal to minus ಮೂರು ಪ್ಲಸ್ ಹತ್ತು ಮೈನಸ್ ಒನ್, ಹನ್ನೊಂದು ಮೈನಸ್ ಒಂದು ಅಂದ್ರೆ ಹತ್ತು ಇಂಟು ಐದು ಬೈ ಎರಡು, ಎರಡು ಒಂದ್ಲೆ ಎರಡ ಐದ್ಲೆ. ಎ ಹನ್ನೊಂದು is equal to minus ಮೂರು ಪ್ಲಸ್ ಐದು ಇಂಟು ಐದು. ಎ ಹನ್ನೊಂದು is equal to minus ಮೂರು ಪ್ಲಸ್ ಐದು ಇಂಟು ಐದು ಅಂದ್ರ ಇಪ್ಪತ್ತೈದು. ಎ ಹನ್ನೊಂದು is equal to ಇಪ್ಪತ್ತೈದರಲ್ಲಿ ಮೂರು ಹೋದ್ರ ಇಪ್ಪತ್ತೆರಡು. ಎ ಲ ಎ ಹನ್ನೊಂದು is equal to A ಇಪ್ಪತ್ತೆರಡು ಎಲ್ಲಿದೆ? ಇಪ್ಪತ್ತೆರಡು, B option is right answer. ಮೂರನೇದು ನೋಡ್ರಿ, ಕೆಳಗಿನ ಸಮಾಂತರ ಶ್ರೇಣಿಯ ಬಾಕ್ಸ್ಗಳಲ್ಲಿ ಖಾಲಿ ಬಿಟ್ಟಿರುವ ಪದಗಳನ್ನ ತುಂಬಿರಿ. ಎ ಅಂದ್ರ ಟೂ ಬಾಕ್ಸ್ ಕೊಟ್ರ ಇಪ್ಪತ್ತಾರು. ಇದನ್ನ ಹೆಂಗ್ ಕಂಡು ಹಿಡಿತೀವಿ? ಜಸ್ಟ್ ಎರಡು ಪ್ಲಸ್ ಇಪ್ಪತ್ತಾರನ್ನು ಕೂಡಿಸಿದ್ರ ಇಪ್ಪತ್ತೆಂಟು, ಇಪ್ಪತ್ತೆಂಟು ಡಿವೈಡ್ ಬೈ ಟೂ ಅಂದ್ರ ಹದಿನಾಲ್ಕು. ಈ ಬಾಕ್ಸ್ ನಲ್ಲಿ ಬರುವ ಸಂಖ್ಯೆ ಹದಿನಾಲ್ಕು.
ನೋಡ್ರಿ, ಇದ್ರದ್ದು ಇದ್ರ ಡಿಫ್ರೆನ್ಸ್ ಎಷ್ಟಾಗತ್ತ? ಹನ್ನೆರಡು. ಇದಕ್ಕ ಇದಕ್ಕ ಡಿಫ್ರೆನ್ಸ್ ಹನ್ನೆರಡು ಆಗತ್ತ. ಅಂದ್ರ ಎರಡಕ್ಕ ಹನ್ನೆರಡನ್ನು ಕೂಡಿಸಿದ್ರ ಹದ್ನಾಲ್ಕು ಬರುತ್ತ, ಹದ್ನಾಲ್ಕಕ್ಕ ಹನ್ನೆರಡನ್ನು ಕೂಡಿಸಿದ್ರ ಇಪ್ಪತ್ತಾರು ಬರುತ್ತ. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಬಾಕ್ಸ್ ಹದಿಮೂರು ಬಾಕ್ಸ್ ಮೂರು ಅಂತ ಇದೆ. ಇಲ್ಲೇ ಏನೋ ಒಂದು ಏನ್ ಕೂಡಿಸಿದ್ರ ಈ ಸಂಖ್ಯೆ ಬರುತ್ತಾ ಅಥವಾ ಏನ್ ಕಳೆದ್ರೆ ಈ ಸಂಖ್ಯೆ ಬರುತ್ತಾ ಅಂತ ನೋಡಿದ್ರ ಹದಿನೆಂಟು ತಗೋರಿ. ಹದಿನೆಂಟರಲ್ಲಿ ಐದನ್ನ ಕಳೆದ್ರ ಮೈನಸ್ ಐದು, ಇಲ್ಲೇ ಪ್ಲಸ್ ಹನ್ನೆರಡು ಮಾಡಿದ್ವಿ, ಇಲ್ಲಿ ಮೈನಸ್ ಐದನ್ನ ಮಾಡ್ಕೊಂಡ್ ಬರ್ರಿ. ಹದಿಮೂರರಲ್ಲಿ ಐದನ್ನ ಕಳೆದ್ರ ಎಂಟು ಬರುತ್ತೆ, ಎಂಟರಲ್ಲಿ ಐದು ಹೋದ್ರ ಮೂರು, ಅಥವಾ ಹದಿಮೂರರಲ್ಲಿ ಎಂಟು ಹೋದ್ರ ಐದು ಇರುತ್ತ, ಎಂಟರಲ್ಲಿ ಮೂರು ಹೋದ್ರ ಐದು ಇರುತ್ತ. ಈ ತರ ಐದನ್ನ ಕಳ್ಕೊಂತ ಬಂದ್ರ ಈ ಸಂಖ್ಯೆ ಬರುತ್ತಾ ಅಂತ. ನೆಕ್ಸ್ಟ್ ಐದನೇ ಲೆಕ್ಕ ನೋಡ್ರಿ. ಐದು ಬಾಕ್ಸ್ ಇದೆ, ಬಾಕ್ಸ್ ಒಂಬತ್ತು ಬೈ ಟು, ಒಂಬತ್ತು ಪೂರ್ಣಾಂಕ ಒಂದು ಬೈ ಎರಡು ಈ ರೀತಿ ಇದೆ. ಇಲ್ಲೇ ಪ್ರತಿ ಸಂಖ್ಯೆಗೆ ಒಂದೂವರೆ ಕೂಡಿಸ್ಕೋಂತ ಬಂದ್ರ ಏನಾಗತ್ ನೋಡ್ರಿ, ಇದೆಷ್ಟಾಗತ್ತ? ಆರೂವರೆ, ಆರು ಪೂರ್ಣಾಂಕ ಒಂದು ಬೈ ಎರಡು. ಇದಕ್ ಒಂದೂವರೆ ಕೂಡಿಸಿದ್ರ ಏಳು ಎಂಟು, ಎಂಟಕ್ಕ ಒಂದೂವರೆ ಕೂಡಿಸಿದ್ರ ಒಂಬತ್ತು ಪೂರ್ಣಾಂಕ ಒಂದು ಬೈ ಎರಡು, ಅಂದ್ರ ಪ್ಲಸ್ ಒನ್ ಬೈ ಟೂ ಮಾಡ್ಕೋಂತ ಬರ್ಬೇಕಿಲ್ಲ. ಇನ್ನ ನಾಲ್ಕನೇದ್ ನೋಡೋದಾದ್ರ ಇಲ್ಲಿ ಆರ್ ಇದೆ, ಇಲ್ಲಿ ಆರ್ ಬರ್ಬೇಕಂದ್ರ ನೋಡ್ರಿ ಮೈನಸ್ ಎರಡು ಸೊನ್ನೆ ಎರಡು ನಾಲ್ಕು ಪ್ಲಸ್ ಎರಡು ಅಂತ ಮಾಡ್ಕೋಂತ ಬಂದ್ರ ಸಾಕು. ಇಲ್ಲಿ ಪ್ಲಸ್ ಒನ್ ಒಂದು ಪೂರ್ಣಾಂಕ ಒಂದು ಬೈ ಎರಡು, ಇಲ್ಲಿ ಪ್ಲಸ್ ಎರಡು, ಎರಡನ್ನ ಕೂಡಿಸ್ಕೊಂತ ಬರೋದು. ಇನ್ನಿಲ್ಲಿ ನೋಡ್ರಿ, ಇಲ್ಲಿ ಹದ್ ಮೂವತ್ತೆಂಟಿದೆ, ಬಾಕ್ಸ್ ಮೂವತ್ತೆಂಟು ಬಾಕ್ಸ್ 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 ಮೈನಸ್ ಇಪ್ಪತ್ತೆರಡು ಇದೆ. ಇಲ್ಲಿ ಏನ್ ಮಾಡ್ರಿ ಅಂದ್ರ ಐವತ್ಮೂರು ಮೂವತ್ತೆಂಟು ನೆಕ್ಸ್ಟ್ ಇಪ್ಪತ್ಮೂರು ಅಂದ್ರ ಐವತ್ಮೂರರಲ್ಲಿ ಮೂವತ್ತೆಂಟನ್ನ ಕಳೆದ್ರೆ ಎಷ್ಟು ಬರುತ್ತೆ ನೋಡ್ರಿ, ಐದು ಕೆಲ ಬಂತು ಒಂದು, ಐದ್ರೊಳಗ ನಾಲ್ಕು ಹೋದ್ರ ಒಂದು, ಹದಿನೈದು. ಹದಿನೈದನ್ನ ಕಳ್ಕೊಂತ ಬಂದ್ರ ಹದಿನೈದನ್ನ ಕಳ್ಕೊಂತ ಬಂದ್ರ ಈ ಸಂಖ್ಯೆ ಸಿಗುತ್ತ.
ನೆಕ್ಸ್ಟ್ ನಾಲ್ಕನೇ ಲೆಕ್ಕ ನೋಡ್ರಿ. ಮೂರು, ಎಂಟು, ಹದಿಮೂರು, ಹದಿನೆಂಟು ಈ ಸಮಾಂತರ ಶ್ರೇಣಿಯ ಎಷ್ಟನೇ ಪದ ಎಪ್ಪತ್ತೆಂಟು ಅಂತ ಕೇಳ. ಎ is equal to ಮೂರು, ಡಿ ಯಾವುದೇ ಎರಡು ಅನುಕ್ರಮ ಸಂಖ್ಯೆ ತಗೊಂಡು ಡಿ ಅನ್ನ ಕಂಡುಹಿಡಿಬೇಕು. ಈಗ A two minus A one ತಗೊಂಡೇನಿ. ಎಂಟರೊಳಗ ಮೂರು ಹೋದ್ರ ಐದು. A n is equal to ಎಪ್ಪತ್ತೆಂಟು ಅಂತ ಕೊಟ್ರ ಎನ್ ವ್ಯಾಲ್ಯೂ ಕಂಡುಹಿಡಿಬೇಕಾಗೈತಿ. N is equal to how much? ನಮ್ಗೆ ಸೂತ್ರ ಗೊತ್ತೈತಿ, A n is equal to a plus n minus one into d. A n A N ಅಂದ್ರೆ ಎಪ್ಪತ್ತೆಂಟು ಅಂತ ಕೊಟ್ಬಿಟ್ರ ಅವರು. ಎ ಮೂರ್ ಇದೆ, ಎನ್ ಗೊತ್ತಿಲ್ಲ, ಡಿ ವ್ಯಾಲ್ಯೂ ಐದಿದೆ. ಎಪ್ಪತ್ತೆಂಟು is equal to ಮೂರು ಪ್ಲಸ್ ಐದು ಎನ್ ಮೈನಸ್ ಐದು. ಎಪ್ಪತ್ತೆಂಟು ಹಂಗ ಬರ್ತೀವಿ, ಮೈನಸ್ ಐದು ಪ್ಲಸ್ ಮೂರು ಅಂತಂದ್ರ ಮೈನಸ್ ಎರಡು ಪ್ಲಸ್ ಐದು ಎನ್. ಈ ಮೈನಸ್ ಎರಡನ್ನ ಈ ಕಡೆ ತಗೊಂಡಾಗ ಪ್ಲಸ್ ಆಯ್ತು. ಎಪ್ಪತ್ತೆಂಟು ಪ್ಲಸ್ ಎರಡು is equal to ಐದು ಎನ್. ಐದು ಎನ್ is equal to ಎಪ್ಪತ್ತೆಂಟು ಪ್ಲಸ್ ಎರಡು ಅಂದ್ರೆ ಎಂಬತ್ತು. ಎನ್ is equal to ಎಂಬತ್ತು ಬೈ ಐದು. ಐದ ಒಂದ್ಲೆ ಐದ ಒಂದ್ಲೆ ಮೂರು ಉಳಿತು, ಮೂವತ್ತು ಹದಿನಾರು. ಐದ ಆರ್ ಐದ ಆರ್ಲೆ ಮೂವತ್ತು ಅಂದ್ರ ಎನ್ is equal to ಹದಿನಾರು. ಎಷ್ಟನೇ ಪದ? ಹದಿನಾರನೇ ಪದ ಎಪ್ಪತ್ತೆಂಟಾಗಿರುತ್ತೆ. ನೆಕ್ಸ್ಟ್ ಈ ಕೆಳಗಿನ ಸಮಾಂತರ ಶ್ರೇಣಿಯ ಶ್ರೇಣಿಯಲ್ಲಿರುವ ಪದಗಳ ಸಂಖ್ಯೆ ಕಂಡುಹಿಡಿಯಿರಿ ಅಂತ ಹೇಳ. ಅಂದ್ರೆ ಎನ್ನೇ ಪದನ ಕಂಡುಹಿಡಿಬೇಕು. ಈಗ ನೋಡ್ರಿ, A is equal to A is equal to ಏಳಾತು, D is equal to ಹದಿಮೂರು ಮೈನಸ್ ಏಳು. ಯಾವುದೇ ಎರಡು ಅನುಕ್ರಮ ಸಂಖ್ಯೆ ತಗೊಂಡು ವ್ಯತ್ಯಾಸ ಮಾಡಿದ್ರೆ ಡಿ ಬರುತ್ತ. ಮೂರು ಹದಿಮೂರು ಮೈನಸ್ ಏಳು ಅಂದ್ರ ಹದಿಮೂರೊಳಗ ಏಳು ಅಂದ್ರ ಆರು, ಆರು ಹಾ ಆರು. ಎ ಎನ್ ಗೊತ್ತೈತಿ, A N is equal to ಎರಡ್ ನೂರ ಐದು. ಅಂದ್ರ ನಮ್ಗೆ ಬೇಕಾಗಿರೋದೇನು ಎನ್ is equal to ಎಷ್ಟು ಅನ್ನೋದು. A N is equal to A plus N minus one into D. A N ಎರಡ್ ನೂರ ಐದು is equal to A ಅಂದ್ರ ಏಳಿದೆ plus N minus one into D ಆರು. ಎರಡ್ ನೂರ ಐದು is equal to ಏಳು ಪ್ಲಸ್ ಆರು ಎನ್ ಮೈನಸ್ ಆರು. ಎರಡ್ ನೂರ ಐದು is equal to ಏಳರಲ್ಲಿ ಆರು ಹೋದ್ರ ಒಂದು ಪ್ಲಸ್ ಆರು ಎನ್. ಎರಡ್ ನೂರ ಐದು ಮೈನಸ್ ಒಂದು is equal to ಆರು ಎನ್. ಎರಡ್ ನೂರ ನಾಲ್ಕು is equal to ಆರು ಎನ್. ಎರಡ್ ನೂರ ಐದರಲ್ಲಿ ಒಂದು ಹೋದ್ರೆ ಎರಡ್ ನೂರ ನಾಲ್ಕು. ಎನ್ is equal to ಎರಡ್ ನೂರ ನಾಲ್ಕು ಡಿವೈಡ್ ಬೈ ಆರು. ಆರು ಒಂದ್ಲೆ ಆರು ಮೂರ್ಲೆ ಹದಿನೆಂಟು, ಎರಡು ಉಳಿತು ಇಪ್ಪತ್ನಾಲ್ಕು ಆತು. ಆರ ನಾಲ್ಕಲೆ ಇಪ್ಪತ್ನಾಲ್ಕು ಅಂದ್ರ N is equal to thirty four. N is equal to thirty four. N is equal to thirty four is the answer. Next, A is equal to ಹದಿನೆಂಟಿದೆ ಎರಡನೇ ಲೆಕ್ಕ. ಡಿ ಹದಿನೈದು ಪೂರ್ಣಾಂಕ ಒಂದು ಬೈ ಎರಡು ಮೈನಸ್ ಹದಿನೆಂಟು is equal to, ಇದು ಮಿಶ್ರ ಭಿನ್ನ ರಾಶಿ ಇದೆ, ವಿಷಮ ಭಿನ್ನ ರಾಶಿಗೆ ಪರಿವರ್ತನೆ ಮಾಡಿದ್ರ ಎರಡ ಮೂ ಎರಡ ಹದಿನೈದಲೆ ಮೂವತ್ತು, ಮೂವತ್ತು ಪ್ಲಸ್ ಒಂದು ಮೂವತ್ತೊಂದು, ಮೂವತ್ತೊಂದು ಬೈ ಎರಡು ಮೈನಸ್ ಹದಿನೆಂಟು. ಈಗ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರ ಮೂವತ್ತೊಂದು ಮೈನಸ್ ಮೂವತ್ತಾರು, ಹದಿನೆಂಟು ಏಳು ಮೂವತ್ತಾರು ಡಿವೈಡ್ ಬೈ ಎರಡು ಅಂದ್ರೆ ಎಷ್ಟಾಯ್ತು?
ಮೈನಸ್ ಐದು ಬೈ ಎರಡು. ಮೂವತ್ತೊಂದರಲ್ಲಿ ಮೂವತ್ತಾರು ಹೋದ್ರ ಅಥವಾ ಮೂವತ್ತಾರರಲ್ಲಿ ಮೈನಸ್ ಮೂವತ್ತಾರರಲ್ಲಿ ಮೂವತ್ತೊಂದು ಹೋದ್ರ ಮೈನಸ್ ಐದು ಬೈ ಎರಡು ಆಗುತ್ತೆ. ಈಗ ಸೂತ್ರ a n is equal to a plus n minus one into d. ಇನ್ನೊಂದು ನಮ್ಗೆ ಬೇಕಾಗಿರೋದು ಏನೇನು ಅಂತ ಬರ್ಕೊಲಿಲ್ಲಲ್ಲ. N is equal to ಎಷ್ಟು, ಎನ್ ನೇ ವ್ಯಾಲ್ಯೂ ಎಷ್ಟಿದೆ? A n is equal to minus ನಲವತ್ತೇಳು ಇದೆ, ಸರಿನಾ? ಎ ಎನ್ ಮೈನಸ್ ನಲವತ್ತೇಳು is equal to ಸಾರಿ ಹದಿನೆಂಟು plus n minus one into minus five by two. Minus ನಲವತ್ತೇಳು is equal to ಹದಿನೆಂಟು ಮೈನಸ್ ಐದು ಬೈ ಎರಡು n minus into minus plus ಐದು ಬೈ ಎರಡು. ನೋಡ್ರಿ, ಮೈನಸ್ ನಲವತ್ತೇಳು is equal to ಹದಿನೆಂಟು ಪ್ಲಸ್ ಐದು ಬೈ ಎರಡು ಮೈನಸ್ ಐದು ಬೈ ಎರಡು ಎನ್ ಮೈನಸ್ ನಲವತ್ತೇಳು is equal to ಎರಡ ಹದಿನೆಂಟ್ಲೆ ಮೂವತ್ತಾರು, ಮೂವತ್ತಾರು ಪ್ಲಸ್ ಐದು ಅಂದ್ರೆ ನಲವತ್ತೊಂದು ಬೈ ಎರಡು ಮೈನಸ್ ಐದು ಬೈ ಎರಡು ಎನ್. ಇವಾಗ ನೋಡ್ರಿ, ಈ ಐದು ಬೈ ಎನ್ ಅನ್ನ ಈ ಕಡೆ ತಗೊಂಡು ಮೈನಸ್ ಐದು ಬೈ ಎನ್ ಹಂಗ ಇಟ್ಕೊಂತೀನಿ, ಮೈನಸ್ ಐದು ಬೈ ಎರಡು ಎನ್ ಹಂಗ ಇಟ್ಕೊಂತೀನಿ. ಉಳ್ಕಿದ್ದೆಲ್ಲ ಮೈನಸ್ ನಲವತ್ತೇಳು. ಇದನ್ನ ಈ ಕಡೆ ತಗೊಂಡ್ರ ನಲವತ್ತೊಂದು ಬೈ ಎರಡನ್ನ ಈ ಕಡೆ ತಗೊಂಡ್ರ ಮೈನಸ್ ನಲವತ್ತೊಂದು ಬೈ ಎರಡು ಆಯ್ತು. Minus five by two n is equal to ಇದು ಎಷ್ಟಾಯ್ತು? ತೊಂಬತ್ನಾಲ್ಕು ಮೈನ್ ಎರಡ ನಲವತ್ತೇಳೆ ಮೈನಸ್ ತೊಂಬತ್ನಾಲ್ಕು ಮೈನಸ್ ನಲವತ್ತೊಂದು ಬೈ ಎರಡು.
ಇಲ್ಲಿನ ಡಿನಾಮಿನೇಟರ್ನೊಳಗೆ ಎರಡು ಐತಿ, ಇಲ್ಲಿನ ಎರಡು ಐತಿ, ಗೆಟ್ ಕ್ಯಾನ್ಸಲ್ಡ್. ಮೈನಸ್ ನೋಡ್ರಿ, minus five n is equal to ಐದು ಹದಿಮೂರು ಮೈನಸ್ ಒಂದೂರ ಮೂವತ್ತೈದು ಆತು. ಈಗ n minus minus get cancelled, n is equal to ಒಂದೂರ ಮೂವತ್ತೈದು ಬೈ ಐದು. ಐದ ಒಂದ್ಲೆ ಐದ ಎರಡ್ಲೆ ಮೂರು ಉಳಿತು, ಮೂವತ್ತೈದು ಹತ್ತು ಏಳ್ಲೆ ಇಪ್ಪತ್ತ ಏಳು. ಎನ್ is equal to ಇಪ್ಪತ್ತೇಳು. ಎನ್ is equal to ಇಪ್ಪತ್ತೇಳು. ಮುಂದಿನ ಲೆಕ್ಕಗಳನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ.